ಈಗ ಹೋದ್ರಲ್ಲ ತಕಯ್ಯ ಎಲ್ಲಾನ. ಏ ಏನೋ ಹೊಲನ ತಮ್ಮಣ್ಣವ್ರದ ಎರಡು ಎಕರೆ ತಗೊಂಡವ್ರಂತೆ, ಅಲ್ಲಿ ಏನೋ ಅದನ್ನ ಮಾರಿ ಇಲ್ಲಿ ತಕೊಂಡವ್ರಂತೆ. ನೋಡಮ್ಮ, ಅಲ್ಲಿ ಮಾರ್ದ ಇಟ್ಕೆನೆ ಇಲ್ಲಿ ಹೊಲ ಸಿಕ್ಕೈತಿ. ಹ್ಞೂ ತಕೊಂಡು ಇವಾಗ ಬೋರ್ ಪಾಯಿಂಟ್ ಮಾಡಿಸಿ ಹಾಕಕ್ಕೋಗಿ ಅವ್ರು ಇವತ್ತು ಬೋರ್ ಹಾಕಿಸ್ತಾರಂತೆ ಕಣಿ ರಂಗಮ್ಮ. ಅಷ್ಟೇ ಹಾಳಾಗಿ ಹೋಗ್ಲೇ ಬಿಡು, ನೀರು ಬೀಳಬಾರ್ದು, ನೆಗದು ಬಿದ್ದೋಗ ನನಗಂತೂ ಹೊಟ್ಟೆ ಉರ್ದೋಗುತ್ತೆ. ಹ್ಞೂ ಲಲಿತಕಾಯಿ ನೆನೆಸ್ಕೊಂಡ್ರೆ ನನಗಂತೂ ಅಷ್ಟಿಷ್ಟು ಹೊಟ್ಟೆ ಉರ್ದೋಗಲ್ಲ ಕಣ. ಮನೆಯಾಡ್ರಿ ಹೊಟ್ಟೆ ಹೊಟ್ಟೆ ಉರ್ಸ್ತಾರೆ. ಥೂ, ನೆಗದು ಬಿದ್ದೋಗ, ಹಾಳಾಗೋಗ, ಬೆಂಕಿ ಬಿದ್ದೋಗ ಮಂಗಾಗುತ್ತೆ. ಹ್ಞೂ ಓ ಅವ್ನು ಸಿದ್ಲಿಂಗ್ ಹೋಗಿ ಅವನೇನ ಪಾಯಿಂಟ್ ಮಾಡ್ಕೊಡಕ್ಕೆ ಅವನು. ಹ್ಞೂ ಹೋಗಿ ಅವನೇ ಉಂಕಣೆ ಎಂದು ಹೋಗ್ದಿಲ್ದಾನು ಇವಾಗ ಹೋಗಿ ಅವ್ನು ನೋಡು. ಅಯ್ಯೋ ಸೊರ್ಸಾಗಿತ್ತು ಮದುವೆ ಆಗಿ ಬ್ಯಾರೆ ಹೋದಾಗ ಮನೆಗೆ ಹೋಗಿದ್ದವನು. ಹ್ಞೂ ಇನ್ನುವರೆಗೂ ಆ ಮನೆಯ ಕಾಲಿಕ್ಕಿರಲಿಲ್ಲ, ಹಂಗಿದ್ದ. ಏ ಒಳ್ಳೇದಂತ ಆಗಲ್ಲ, ಕೆಟ್ಟದ್ದು ಆಗ್ಬುತ್ತಿ ನೋಡ್ತೀರು. ನಾನು ನುಂಟ್ಕೊಂಡಿದ್ದೀನಿ, ಒಳ್ಳೇದಾಗಲ್ಲ ಕಣೆ ಅವ್ರಿಗೆ. ಹ್ಞೂ ನೋಡ್ಲಲ್ ತಮ್ಮ. ಹ್ಞೂ ಈ ರಂಗಮ್ಮ ಏನೊಂದಿದ್ದು ನನಗೆ ಎಷ್ಟು ಬೇಜಾರಾಗೈತೆ ಅಂದರೆ ಅಷ್ಟು ಬೇಜಾರಾಗೈತಿ. ಹ್ಞೂ ಒಬ್ರು ದಾಲ ಕಿತ್ಕೊಂಡು ಹಾಳು ಮಾಡ್ಯವ್ರಲ್ಲ, ಅವ್ರೇನು ಉದ್ಧಾರ ಆಗಲ್ಲ ಕಣೆ, ಹಾಳಾಗಿ ಹೋಗ್ತಾರೆ ನನ್ನ ಕಣ್ಣೆದ್ರಿಗೇನೆ. ಹ್ಞೂ ಗನ್ವಾಗೋಯ್ದಾರ ಕಣೆ ತಾಯಿ ಅಣ್ಣ ತಮ್ಮಗಳು. ಅವನ ಈ ವರ್ಷ ಹೋಗ್ದಿಲ್ದಾನು ಇವಾಗ ಹೋಗ್ಯವನಿ, ಎಲ್ಲರೂ ಚೆನ್ನಾಗಾಗ್ಯವ್ರಿ. ಹ್ಞೂ ಸಿದ್ಲಿಂಗ್ ಇವಾಗ ಹೋಗಿ ಪಾಯಿಂಟ್ ಮಾಡ್ಕೊಡ್ತಾ ಇದ್ದಾನೆ. ಹ್ಞೂ ಏನು ಕಲ್ತಾ ಏನೋ ಮಾತಾಡ್ತಾ ಇದ್ರಾ ರಂಗು ನೀನು? ಏನಿಲ್ಲ ಸೌಕಾತಿ ಅಮ್ಮವ್ರೆ, ಇವಾಗ ಅವನು ಸಿದ್ಲಿಂಗ ಈಸ್ತಿನ ಮಾತಾಡಿಸ್ತಿಲ್ದಾನ ಅವ್ರ ಅಣ್ಣಯ್ಯರ್ನ ಅವ್ರ ಮನೆಗೆ ಹೋಗ್ತಿರ್ಲಿಲ್ಲ, ಅವ್ರ ಅಣ್ಣ ಇನ್ನೂ ಮಾತಾಡಿಸ್ತಿರ್ಲಿಲ್ಲ, ಅವ್ರ ಅತ್ತಿಗೆನೂ ಮಾತಾಡಿಸ್ತಿರ್ಲಿಲ್ಲ. ಈಗ ಘನವಾಗಿದ್ದಾನೆ. ಹ್ಞೂ ಇವತ್ತು ಬೋರ್ ಪಾಯಿಂಟ್ ಮಾಡ್ಕೊಡೋಕ್ಕೆ ಹೋಗಿ ಅವನಿ ಬೋರ್ ಹಾಕಿಸ್ತಾರಂತೆ ಇವತ್ತು. ಹೌದೇನು? ಹ್ಞೂ ಓ ಭಾರಿ ಇದ್ದಾನೆ ಹೇಳು. ಥೂ ಈಗಳಮ್ಮ ಎಂತೆಂಥವ್ರಿಗೋ ಬರುತ್ತೆ, ಆ ಸಿದ್ಲಿಂಗ್ ಬರಲ್ವೇ ನನ್ನ ಕಣ್ಮುಂದೆ ಅನ್ಸುತ್ತೆ. ಹ್ಞೂ ಮತ್ತೆ ಆ ಗಿರ್ಜಿಂಬಿಗೆ ಅಷ್ಟಿಷ್ಟಿಲ್ಲ ದೌಲತ್ತು. ಅವಳು ಏನಾನ ಆಗಬೇಕು, ಏನಾನ ಆದರೆ ಮತ್ತೆ ಅವಳಿಗೆ ಗೊತ್ತಾಗೋದು. ಆ ಸಿದ್ಲಿಂಗ ಅಂಬನೊಬ್ಬ ಹಾಳಾಗಿ ಹೋಗ್ಬಿಟ್ರೆ ಸಾಕು. ಅಲ್ಲ ನಮಗೆ ಬೋರ್ ಪಾಯಿಂಟ್ ಮಾಡ್ಕೊಡಲ್ವಲ್ಲ, ಅವನಿಗೆ ಸರಿಯಾಗಿ ಆಗಬೇಕು, ಏನಾದರೂ ಒಂದು ಆಗ್ಬೇಕು ಕಣ್ರಂಗಮ್ಮ. ಹ್ಞೂ ಅವನಿಗೇನಾದರೂ ಒಂದು ಆದ್ರೇನೇನೆ. ಮೊನ್ನೆ ಚೆನ್ನಾಗಿರ್ಲಿಲ್ಲ, ಹ್ಞೂ ವರ್ಗನ ವರ್ಗಿಲ್ಲ. ಮೊನ್ನೆ ಚೆನ್ನಾಗಿಲ್ದಲೇನೆ ಹೆಂಗಾಗಿದ್ದ, ಕೋತಿ ಆದಂಗಾಗಿದ್ದ. ಆಮೇಲೆ ಆಸ್ಪತ್ರೆ ತೋರಿಸ್ಕೊಂಬಂದು ಚೆನ್ನಾಗಾದ. ಹ್ಞೂ ಅಲ್ಲ ನನ್ನ ಮಗ ಬೋರ್ ಪಾಯಿಂಟ್ ಮಾಡಿಕೊಟ್ರೆ ನೀರು ಬಿದ್ದರೆ ಇನ್ನು ಹಿಡಿಯೋಕ್ಕಾಗಲ್ಲ. ಏ ಬೀಳಲ್ಲ ತಡಿ ನೋಡ್ಮಂತೆ, ಬೀಳಲ್ಲ, ಬೀಳಬಾರ್ದು. ಎಲ್ಲರೂ ಶಾಪ ಹಾಕ್ಬೇಕು, ನೀರು ಬೀಳಬಾರ್ದು ನೀರು ಬೀಳಬಾರ್ದು ಅಂತೇಳಿ ಎಲ್ಲರೂ ನಾವು ಶಾಪ ಹಾಕ್ಬೇಕು. ಹ್ಞೂ ನನಗೆ ಅವ್ನು ನೋಡ್ಬಿಟ್ರೆ ಆಗಲ್ಲ ಕಣೆ. ಹಾಂ ನನ್ನ ಮಗನ್ನ ಅಲ್ಲ ಊರಾಗ ಎಂತೆಂಥವ್ರಿಗೋ ಪಾಯಿಂಟ್ ಮಾಡ್ಕೊಡ್ತಾನೆ, ಕಾಣದೆ ಇಲ್ದವ್ರಿಗೆ ಎಲ್ಲೆಲ್ಲೋ ಹೋಗಿ ಪಾಯಿಂಟ್ ಮಾಡ್ಕೊಡ್ತಾನೆ, ನನಗೆ ಮಾಡ್ಕೊಡಲ್ವಲ್ಲ ಅವನು. ಈಗಲೇ ಅವ್ನಿಗೆ ಏನಾದರೂ ಒಂದು ಆಗಲಿ ಅಂತಲೇ ನಾನು ಕಾಯ್ತಾ ಇದ್ದೀನಿ. ಹ್ಞೂ ಅವ್ನಿಗೇನಾದ್ರೂ ಹೆಚ್ಚು ಕಡಿಮೆ ಆಗಲೇಬೇಕು, ಅವ್ನಿಗೇನಾದರೂ ಸಮಸ್ಯೆ ಆಗಬೇಕು, ಆವಾಗ ಗೊತ್ತಾಗುತ್ತೆ. ಹ್ಞೂ ಹಂಗಾಗಲಿ ಅಂತ ಕಾಯ್ತಾ ಇದ್ದೀನಿ, ಹಂಗಾಗಂಗೆ ಇಲ್ಲ ರಂಗು. ಹ್ಞೂ ಇವತ್ತೇನು ಕಿಟ್ಟು ಬಿಟ್ಟು ಹಾಕಿಸ್ತಾರಂತೇನು ಬೋರ? ಹ್ಞೂ ಹಾಕಿಸ್ತಾರಂತಮ್ಮ, ಹೋಗ್ಯವ್ರೆ ಎಲ್ಲನ. ಹ್ಞೂ ಇವನು ಸಿದ್ಲಿಂಗನು ಒಂದಾಗಿದ್ದಾನೆ, ಇವಾಗೆಲ್ಲ ಒಂದಾಗಿ ಹೋಗ್ತಾ ಇದ್ದಾರೆ. ಹ್ಞೂ ಏನು ಹಂಗೇನೆ ಇವಾಗ ನೋಡಬೇಕು ಎಲ್ಲರೂ ಒಂದಾಗಿ ಹೆಂಗೆ ಇದ್ದಾರೆ ತಾಯಿ. ಅಯ್ಯೋ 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 ಅವನು ಸಿದ್ಲಿಂಗ ಮದುವೆ ಆದಮೇಲೆ ಬೇರೆ ಬಂದಾಗಿ ಸಿಕ್ ಬಂದಾನ, ಮನೆಯಾಗ ಕಾಲಿಕ್ಕಿರಲಿಲ್ಲ, ಇವಾಗ ಹೋದ. ಹ್ಞೂ ಸ್ಯಾನೆ ದಿನಕ್ಕೆ ಹೋಗಿ ಅವನೇ ಒಳ್ಳೇದಾಗುತ್ತಾ ಕೆಟ್ಟದ್ದಾಗುತ್ತಾ?
ಕೆಟ್ಟದ್ದೇ ಆಗಬೇಕು. ಹ್ಞೂ ನನಗೆ ಅಷ್ಟಿಷ್ಟು ಹೊಟ್ಟೆ ಉರಿಯಲ್ಲ ಸಾಕಾತಿ ಅಮ್ಮ ಅವರೇ. ನಮ್ಮದು ಎರಡು ಎಕರೆ ಹೊಲನ ಕಿತ್ಕೊಂಬಂದು ಮನೆಯಾಳ್ರು ಮೋಸ ಮಾಡಿರು. ಎರಡು ಎಕರೆ ಹೊಲ ಹಾಂ ಇವತ್ತು ಮೋಸ ಮಾಡ್ಯಾವ್ರೆ. ಅವ್ರಿಗೆ ಏನು ಹೇಳ್ಬೇಕು ಹೇಳ್ರಿ? ಎರಡು ಎಕರೆ ಹೊಲ ಮೋಸ ಮಾಡ್ಯಾವ್ರಲ್ಲ ನಮಗೆ. ಹ್ಞೂ ಮತ್ತೆ ಹ್ಞೂ ಕೆಟ್ಟದ್ದೇ ಆಗಬೇಕು, ಕೆಟ್ಟದ್ದೇ ಆಗ್ಬೇಕು ರಂಗಮ್ಮ. ನಾನು ನಿನ್ನ ಕಡೆಗೆ ಸಪೋರ್ಟ್ ಮಾಡ್ತೀನಿ. ಹ್ಞೂ ಕೆಟ್ಟದ್ದೇ ಆಗಬೇಕು, ಕೆಟ್ಟದ್ದೇ ಆಗಬೇಕು. ಬೋರ್ನಾಗ ಒಂದು ಹನಿ ನೀರು ಬರಬಾರ್ದು, ಎಲ್ಲ ಹಾಳಾಗೋಗ್ಬೇಕು. ಹ್ಞೂ ಹಂಗಾಗ್ಬೇಕು. ನಾನು ಐವತ್ತು ಎಕರೆ ಹೊಲ ಸಂಪಾದನೆ ಮಾಡಿದ್ದೀನಿ, ನೀರಿಲ್ಲ. ನನಗೊಂದು ಬೋರ್ ಪಾಯಿಂಟ್ ಮಾಡ್ಕೊಂಡು ಕೊಡು, ಒಂದು ಬೋರ್ ಹಾಕೊಂಡು ಕೊಡು ಅಂತಂದರೆ ಮಾಡ್ಕೊಡಲ್ವಲ್ಲ ಅವ್ನು ಸಿದ್ಲಿಂಗ. ಅವನಿಗೆ ಎಷ್ಟಿರಬೇಡ. ಹ್ಞೂ ಮತ್ತೆ ಅವ್ನು ಒಳ್ಳೆಯಲ್ಲ, ಒಂದು ಮನ್ಯಾಳ. ಈಗ ನೋಡಿ ಗನ್ವಾಗ ಆಗ್ಯಾವನಿ. ಹ್ಞೂ ಇವಳು ನಮ್ಮ ಅಕ್ಕನೂ ಒಳ್ಳೆಯಾಳಲ್ಲ. ಓ ಅವಾಗ ಹಂಗೇನೆ ಹಂಗಾಡಾಳ ಅವಳ ಮೇಲೆ. ಹ್ಞೂ ನೋಡಿ ಈಗೆಲ್ಲ ಸೆನಕಾದ್ರೆ ಅದಕ್ಕೆ ಮತ್ತೆ ಯಾತು ಮಾತಾಡಬಾರ್ದು ಅಂಬೋದು. ಈಗ ಇವಳು ಬಂದು ಸೇರ್ಕೊಂಡಿರಾಳ ವಿಜಿ ಒಬ್ಳು, ಅವಳು ಬಂದಿರಲಿಲ್ಲ ಅಂದಿದ್ರೆ ಹಿಂಗೆಲ್ಲ ಆಗ್ತಾನೆ ಇರಲಿಲ್ಲ. ಹ್ಞೂ ಯಾವ ಹೊಲನೂ ನಮ್ದು ಹೊಲನೂ ಕಿತ್ಕೊಂತಿರ್ಲಿಲ್ಲ, ಏನಿಲ್ಲ. ನಮ್ಮ ನಮಗಿರೋದು. ಹ್ಞೂ ನಮ್ದು ಹೊಲನೆಲ್ಲ ನಾ ಕಿತ್ಕೊಂಡ್ರು ಮನೆಯಾಳ್ರು. ಥೂ ಹಾಳಾಗೋಗ. ಹ್ಞೂ ನಮ್ಮ ಹೊಲ ಎಲ್ಲ ಕಿತ್ಕೊಂಡೆಲ್ಲ ಹಾಳು ಮಾಡಿದ್ರು, ಎಲ್ಲ ಹಾಳು ಮಾಡಿದ್ರು. ಥೂ ನನಗಂತೂ ನೆನೆಸ್ಕೊಂಡ್ರು ಹೊಟ್ಟುರ್ದೋಗುತ್ತೆ. ಗಿರ್ಜಿಂಬಿಗೆ ಏನಾದರೂ ಆಗಲ್ವಿ? ಹ್ಞೂ ಅವಳು ಗನ್ವಾಗಿದ್ದಾಳೆ. ಒಂದಿನ ಒಂದು ತಲೆನೋಯುತ್ತೆ ಮೂಗು ನೋಯುತ್ತೆ ಎಂಬಲ್ಲ. ಹ್ಞೂ ಯಾವಾಗ್ಲೂ ಸೆನಕೈದಾಳೆ, ಯಾವತ್ತೂ ಸೆನಕ್ಕಿಲ್ದಂಗೆ ಆಗಿಲ್ಲ ಅವಳಿಗಂತೂ. ಹ್ಞೂ ಬಲಿ ಇದ್ರಂತಾಳೆ. ನನ್ಗೆ ಅವಳು ನೋಡಿರೋ ಆಗಲ್ಲ ಗಿರ್ಜಿಂಬೆನ. ಯಾಕೆ ಏನು ತಿಂದವಳೆ ನಿಮ್ಮ ಅಪ್ಪಂದವಳು? ಏನು ತಿಂದವಳೆ? ಅವಳು ಕಂಡ್ರೆ ಆಗ್ದಿಲ್ದಂತ ಅದು ಲೌಡ್ಯಾಗೆ ವಾಗುತ್ನಿಲ್ಲ. ಹ್ಞೂ ಕುಕ್ಕಂಡು ಕುಕ್ಸುತ್ತೆ, ತಿನ್ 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 ತಿಂದು ಜ್ಞಾನ ಹೆಚ್ಚಾಗೈತಿ, ಕುಕ್ಸುತ್ತೆ. ಅವರು ಯಾರ ಮನೆಯಾಕನ ಹೋಗ್ತಾರೆ, ಅವ್ರು ಏನಾನ ಮಾಡ್ತಾರೆ, ಬೋರಾನ ಹಾಕಿಸ್ಕೊಂತಾರೆ, ಏನಾನ ಮಾಡ್ತಾರೆ. ಯಾಕೆ ಬೇಕು ನಿಮಗೆ ಲೌಡೇರ? ಏನ್ ಬೇರೆ ಬಂದ್ಲೇನೋ ಇಪ್ಪಟ್ಟು. ಹ್ಞೂ ಯಾಕೆ ಯಾಕೆ ನಾವೇನು ಮಾತಾಡೀವಿ? ಮತ್ತೆ ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ರ ನಿಮ್ಗೇನು ಆಗುತ್ತಿಲ್ಲ? ಮನೆಯಾಗ ಹೇಳೋರ್ ಕೇಳೋರು ಯಾರು ಇಲ್ಲೇನ್ರಿ ನಿಮಗೆ? ಹಾಂ ಮಾನ ಮರ್ಯಾದಿಲ್ಲದ ಲೌಡೇರ. ಹಾಂ ಅಲ್ಲ, ಸಿದ್ಲಿಂಗುಗೆ ಏನಾನ ಆಗಲಿ ಗಿರ್ಜಿಂಬಿಗೆ ಏನಾನ ಆಗಲಿ ಅಂತ ಮಾತಾಡ್ತಿರಲ್ಲ, ನಿಮ್ಗೇನೇನು ಏನು ಅನ್ಸಲ್ವೇನೆ ನಿಮಗೆ? ಬೇವರ್ಷಿ ಮುಂಡೆ. ಅಲ್ಲ ನಿನ್ಗೆ ನಿನ್ಗೆ ಇನ್ಯಂಗುಗಳನೆ ಅಲ್ಲ, ಅವ್ರೇನು ಮಾಡ್ಯಾರೆ? ಅವ್ರ ಪಾಡಿಗೆ ಅವ್ರವ್ರವ್ರು ಜೀವನ ಮಾಡ್ತಾರೆ. ಇವಳು ರಂಗಿ ನಾನು ಕಿತ್ಕೊಂಡ್ರು ಅಂತಾಳೆ, ಅವ್ರು ಕಿತ್ಕೊಂಡು ತಿನ್ಲಿಲ್ವೇನೆ ನೀನು ಅವಾಗ? ಎಲ್ಲ ಸಾಲನೆಲ್ಲ ತೀರಿಸ್ಕೊಂಬ್ಲಿಲ್ವೇನೆ? ಒಟ್ಟುರ್ದೋಗುತ್ತಂತೆ. ನೀನು ಒಟ್ಟುರ್ದಂಗೆ ಅವ್ರದ್ದು ಅವತ್ತು ಉರ್ದಿರಲ್ವೇನೆ ಎಲ್ಲ ಕಳ್ಕೊಂಡವ್ರಿಗೆ? ಓಹ್ ಮಾತಾಡ್ತಾರೆ. ಓ ತಿರ್ಗಸ್ ಮಾತಾಡಿದ್ರೆ ಯಾವ್ದು ಉಳಿಯಲ್ಲ. ಹಾಂ ಲಲಿತಮ್ಮ, ಫಸ್ಟು ನೀನು ಅಲ್ಲೇ ದಿಲ್ಗೆ ಇಲ್ಲೇ ದಲ್ಗೆ ತಂದು ಹೇಳೋದ ಬಿಡು, ತಂದಿಕ್ಕದ ಬಿಡು ನೀನು. ಹಾಂ ಇಂಥವೆಲ್ಲ ತಂದಿಕ್ಕ ಬುದ್ಧಿ ಇಕ್ಕಬಾರ್ದು ಲಲಿತಮ್ಮ ನೀನು. ಅಯ್ಯೋ ಇದೊಳ್ಳೆ ಸವಾಸ ಆಯ್ತಲ್ಲ. ಇದೇನಪ್ಪ ಇದು? ಅಯ್ಯೋ ಜಯಕಯ್ಯ, ಯಾಕೆ ನನ್ನ ಹಿಂಗೆ ಬೈತೀಯ? ನಾನು ಕೇಳಿರ ಬೋರ್ ಪಾಯಿಂಟ್ ಮಾಡೋಕ್ಕೆ ಹೋದ್ರೆ ಅಂತ. ಹ್ಞೂ ಹೋದ್ರಮ್ಮ ಸಿದ್ಲಿಂಗ ಎಂದು ಹೋಗ್ದಿಲ್ದನವ್ರ ಮನೆಯಕ್ಕೆ ಹೋಗಿ ಹೋದ ಅಂತ ಹೇಳಿ ಮಾತಾಡ್ತಿದ್ವಿ. ಅಷ್ಟು ಬಿಟ್ರೆ ನಾನು ಯಾತು ಹೇಳಲಿಲ್ಲ ಕಣ. ನನ್ನ ತಪ್ಪಾಗಿ ತಿಳ್ಕೊಬೇಡ ಕಣ ಯಾಕ ನೀನು. ಬಾಯಿ ಎಲ್ಲ ಕೇಳಿಸ್ಕೊಂತೀನಿ. ಹ್ಞೂ ನಮ್ಮ ತಕ್ ಬಂದು ರಂಗ್ ಹಿಂಗಂದ್ಲು ಅಂತ ಹೇಳೋದು, ನಮ್ಮ ತ ನಮ್ಮ ತಗ್ಲಿಂದ ಇಲ್ಲಿಗೆ ತಂದು ಹೇಳೋದು. ಹ್ಞೂ ಇಲ್ಲಿ ನೋಡಿಲಿ, ನೀನು ಏನೇ ಇದು ಮಾಡಿದ್ ನಿನ್ನ ಸಾವುಕಾರಕ್ಕೆ ಇದ್ರೆ ಅವಳೇನು ಬೋರ್ ಪಾಯಿಂಟ್ ಮಾಡ್ಕೊಡಲ್ಲ ನಿನ್ಗೆ ಅವನೇನು. ಹ್ಞೂ ಅವನು ಯಾವತ್ತೂ ಒಂದೇನೆ. ನಿನ್ನ ನಿನ್ನ ಊರು ಬಿಟ್ಟು ಹೋಗೋವರೆಗೂ ಅವ್ನು ನಿನಗೆ ಪಾಯಿಂಟ್ ಮಾಡ್ಕೊಡಲ್ಲ. ನಾನು ಯಾಕೆ ಊರು ಬಿಟ್ಟು ಹೋಗೋಣ? ಹ್ಞೂ ನಾನೇನು ಯಾವತ್ತೂ ಊರು ಬಿಟ್ಟು ಹೋಗಲ್ಲ. ನಾನು ಅವ್ನಿಗೆ ಹೆದ್ರಿಕೊಂಡು ಊರು ಬಿಟ್ಟು ಹೋಗ್ತೀನಿ ಅಂತ ತಿಳ್ಕೊಂಡಿದ್ಯಾ? ಹಾಂ ಏನು ನಿನ್ನ ಅಳಿಯೇನು ದೊಡ್ಡ ಆನೆ, ಅವನಿಗೆ ಹೆದ್ರಿಕೊಂಡು ನಾನು ಯಾವತ್ತೂ ಊರು ಬಿಟ್ಟು ಹೋಗಲ್ಲ. ಹ್ಞೂ ಇನ್ನೂ ಐವತ್ತು ಎಕರೆ ಹೊಲ ಸಂಪಾದನೆ ಮಾಡ್ತೀನಿ ಹೊರತುನು ನಾನು ಯಾವತ್ತೂ ಊರು ಬಿಟ್ಟು ಹೋಗಲ್ಲ. ನೀರು ಬೀಳಲಿಲ್ಲ ಅಂದ್ರೆ ಪರವಾಗಿಲ್ಲ, ಇಲ್ಲೇ ಇರ್ತೀನಿ. ಹ್ಞೂ ಅದೇನಾಗುತ್ತೋ ಆಗಲಿ ನೋಡೋಣ. ಅದು ಯಾರು ಬರ್ತಾರೆ ಬರಲಿ ನೋಡೋಣ. ನಾನು ಅವನ ಕಣ್ಣೆದುರಿಗೆ ಬೋರ್ ಹಾಕ್ಸಿ ಹಾಕ್ಸಿಸ್ತೀನಿ. ಹ್ಞೂ ಅವನೇ ಪಾಯಿಂಟ್ ಮಾಡ್ಕೊಡ್ಬೇಕು ಅಂಬೋದೇನಿಲ್ಲ, ನಾನು ಯಾರನ್ನಾದ್ರೂ ಕರೆಸ್ತೀನಿ, ಒಂದಲ್ಲ ಒಂದಿನ ನನಗೆ ಒಳ್ಳೇದಾಗೆ ಆಗುತ್ತೆ. ಅವನ ಕಣ್ಣು ಮುಂದೆಲೇ ನಾನು ಹಾಕಿಸ್ತೀನಿ. ಹ್ಞೂ ನೋಡು, ನಾನು ಐವತ್ತು ಎಕರೆ ಕಿಟ್ಟಪ್ಪನಂಗೆ ಹೊಲ ಸಂಪಾದನೆ ಮಾಡ್ತೀನಿ. ಇವನು ಸಿದ್ಲಿಂಗ್ ಒಂದು ಕಣ್ಣೆದ್ರಿಗೆ ನಾನು ಬೋರ್ ಹಾಕ್ಸಿ ಹಾಕಿಸ್ತೀನಿ. ಹ್ಞೂ ಏನಾಗಲ್ಲ ಅಂತ ತಿಳ್ಕೊಂಡಿದೀಯ? ಮಾಡ್ಕೊಡಲ್ಲ. ಹ್ಞೂ ನೋಡೋಣ, ನಮ್ಮ ಸಿದ್ಲಿಂಗ್ ಒಂದು ಮೀರ್ಸಿ ಅದು ಹೆಂಗೆ ನೀನು ಬೋರ್ ಹಾಕಿಸ್ತೀಯ ನೋಡೇ ಬಿಡ. ನೀನು ಹೆಂಗೆ ಸಾಕಿದ್ರೆ ಹಾಕ್ಸು ನೋಡೋಣ. ಹ್ಞೂ ಸುಮ್ಮನೆ ಮಾತಾಡೋದಲ್ಲ, ಲೌಡರ್ಗೆ ವಾಗುತ್ತಿಲ್ಲ, ಕುಕ್ಕೊಂಡು ಮಾತಾಡ್ತಾರೆ ಹಾಂ ಹಂಗೆ ಹಿಂಗೆ ಅಂತ. ನೋಡೋಣ ಹೇಳು, ನೋಡೇ ಬಿಡೋಣ. ಹ್ಞೂ ಅದೇನಾಗುತ್ತಾ ಆಗಲಿ, ನಾನಂತೂ ಬಿಟ್ಟೋಗಲ್ಲ. ಹ್ಞೂ ಯಾವತ್ತೂ ನಾನು ಬಿಟ್ಟು ಊರು ಬಿಟ್ಟೋಗಲ್ಲ. ಅವನ ಕಣ್ಣೆದ್ರಿಗೆ ನಾನು ಬೋರ್ ಹಾಕ್ಸೇ ಹಾಕಿಸ್ತೀನಿ, ಹಾಕಿಸ್ತೀನಿ, ನಾನು ಬಿಡಲ್ಲ. ಅಂತಾರೆ ಅಂತ ಯಾರ ಹ್ಞೂ ನಮ್ಮ ಕೋಳಿ ಕೂಗಿರೇನೆ ಬೆಳ್ಕರಿಯೋದಂತ. ಇಡೀ ಇದ್ರಾಗ ಯಾರು ಇಲ್ವೇ? ಯಾರಾದರೂ ಒಬ್ರು ಸಿಕ್ಕೇ ಸಿಗ್ತಾರೆ. ಹ್ಞೂ ಯಾರಾದ್ರೂ ಒಬ್ರು ಪಾಯಿಂಟ್ ಮಾಡೇ ಮಾಡ್ತಾರೆ. ನೀರು ಬಿದ್ದೇ ಬೀಳ್ತಾ ಸಾವ್ಕಾತಿ ಅಮ್ಮ, ನೀವು ಸುಮ್ಮನಿರಿ, ಏನು ಅವನೇ ಏನು ದೊಡ್ಡ ಇದಲ್ಲ. ಹ್ಞೂ ಹಾಳಾಗಿ ಹೋಗ್ತಾರೆ, ಹಾಳಾಗಿ ಹೋಗ್ತಾರೆ ನಮ್ಮ ದಲ ತಂಡರು, ಹಾಳಾಗಿ ಹೋಗ್ತಾರೆ, ಉದ್ಧಾರ ಆಗಲ್ಲ. ನನ್ನ ಕಣ್ಣೆದ್ರಿಗೇನೆ ಹಾಳಾಗಿ ಹೋಗ್ತಾರೆ ನೋಡ್ಮಂತ ತಡೀರಿ. ಸುಮ್ಕಿರೋ ರಂಗು. ಹ್ಞೂ ಹಾಳಾಗಿ ಹೋಗ್ತಾರೆ ನೋಡ್ಮಂತೆ, ಬೋರ್ನ ನೀರನ್ನೇ ಬೀಳಲ್ಲ. ಏ ನೀವು ಹಿಂಗೆ ಅನ್ಕೊಂಬದಷ್ಟೇ, ನನ್ನ ಅಳಿಯ ಬೋರ್ ಪಾಯಿಂಟ್ ಮಾಡಿರೋದ್ರಾಗೆ ಯಾವುದು ಫೇಲ್ ಆಗಿಲ್ಲ. ಹ್ಞೂ ಎಲ್ಲ ಒಳ್ಳೇದಾಗೆ ಆಗುತ್ತೆ ನೋಡಿ. ಇವತ್ತು ಮೂರು ಇಂಚ್ ನೀರು ಬರ್ತಾ, ಹೋಗಿ ನೋಡ್ಕೊಂಬರ್ರಿ ಬೇಕಾರೆ. ಹ್ಞೂ ಬೋರ್ ಹಾಕಿಸ್ತಾರೆ ಇವತ್ತು, ಹೋಗಿ ನೋಡ್ಕೊಂಬರ್ರಿ. ಕಿಟ್ಟ ಬಿಟ್ಟು ಒಳ್ಳೆಯರಾಗಿರೋದ್ಕೇನೆ ಇವತ್ತು ಒಳ್ಳೇದಾಗ್ತಾ ಇರೋದು. ಹ್ಞೂ ಹೋಗ್ರಿ, ಅವ್ರಿಗೆ ಬುದ್ಧಿ ಬಂದೈತಿ. ಇಪಟು ನಿಮ್ಮಂತ ಲೊಡೆಯರು ಅವ್ರನ್ನ ಏನು ಮಾಡೋಕ್ಕಾಗಲ್ಲ, ಬರೀ ಹಿಂಗೆ ನಿಂತ್ಕೊಂಡು ಅಲೆದಲ್ಲೇ ಕುಕ್ಕೊಂಡು ಆಡ್ಕೊಂಬದಷ್ಟೇನೆ. ಹಾಂ ಅವ್ರಿಗೆ ನಿಮಗೆ ಆಡ್ಕೊಂಬದೇ ಬದುಕು, ಅವ್ರಿಗೆ ಬದುಕದೇ ಬದುಕು ಹಂಗೆ ಇಪಟ್ಟು. ಹ್ಞೂ ನಿಮ್ಗೆ ಆಡ್ಕೊಂಬದೇ ಬದುಕು ಇಪಟ್ಟು. ಸಿದ್ಲಿಂಗ ಬೋರ್ ಪಾಯಿಂಟ್ ಮಾಡ್ಕೊಡಕ್ಕೆ ಹೋಗ್ಯವನಂತೆ ಇವತ್ತು, ಎಂದು ಹೋಗ್ದಿಲ್ದಾನು ಹೋಗ್ಯವನಂತೆ. ಹೊಟ್ಟೆ ಉರಿದೋಗುತ್ತೆ, ನೀರು ಬೀಳಬಾರ್ದು, ಎಲ್ಲ ಹಾಳಾಗಿ ಹೋಗ್ಬೇಕು, ನನಗೆ ಅಷ್ಟು ಹೊಟ್ಟೆ ಉರಿದು ಹೋಗ್ತೈತೆ. ಹ್ಞೂ ನನ್ನ ಕಣ್ಣೆದುರಿಗೆ ಎಲ್ಲ ಹಾಳಾಗಿ ಹೋಗ್ಬೇಕು ಅಂತ ನಾನು ಇಷ್ಟಪಡ್ತೀನಿ. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay friends, thank you.